ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಪ್ಡೇಟ್ ವಿಮರ್ಶೆ ಅಂದ್ರೆ ನಮ್ಗೆ ಹೇಗ್ ಬೇಕೋ ಹಾಗೆ ಹೇಳೋದಲ್ಲ. ಒಂದು ಕಂಪನಿಯ ಕಂಟೆಂಟ್ ಅನ್ನ ಆಯ್ಕೆ ಮಾಡ್ಕೊಂಡಾಗ ಅವರು ನೀಡಿದ ಇಂಚಿಂಚು ಅಪ್ಡೇಟ್ಗಳ ಬಗ್ಗೆ ನಾವೆಲ್ಲ ನಿಮ್ಮ ಮುಂದೆ ನಿಖರವಾಗಿ ಹೇಳೋದನ್ನ ಅಪ್ಡೇಟ್ ವಿಮರ್ಶೆ ಆಗಿರುತ್ತದೆ. ಸೊ ಹೀಗಿರುವಾಗ ಕೆಲವು ಸುದ್ದಿಗಳನ್ನ ಹೇಳುವಾಗ ನಾವು ಕೂಡ ಜಾಗೃತರಾಗಿರ್ತೀವಿ. ಜೊತೆಗೆ ಅಪ್ಡೇಟ್ಸ್ ನಲ್ಲಿ ಏನಾದ್ರೂ ಸುಳ್ಳು ವದಂತಿಗಳಿರುತ್ತದೆ ಎಂಬುದನ್ನ ನೋಡಿನೇ ನಾವು ನಿಮ್ಮ ಮುಂದೆ ಈ ಮಾಹಿತಿಗಳನ್ನ ಹೇಳ್ತಾ ಇರ್ತೀನಿ. ಸೊ ಹಾಗಾದ್ರೆ ONPASSIVE company ಯಾವ ಕಾರಣದಿಂದ ತನ್ನ ಪ್ರಾಡಕ್ಟ್ ಗಳನ್ನ ಬಿಡುಗಡೆ ಮಾಡಲು ತಡ ಮಾಡ್ತಿದೆ ಎಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ಸೊ ಮೊದಲಿಗೆ ಹೇಳಿದ ಹಾಗೆ ಇಷ್ಟ ಆದ್ರೆ ಮಾತ್ರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇತ್ತೀಚಿನ ಬದಲಾವಣೆಗಳನ್ನ ಗಮನಿಸೋದಾದ್ರೆ ಅಮೆರಿಕಾದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿ ಮಾಡ್ತಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಕಾನೂನುಗಳನ್ನ ಕೆಲವು ಬದಲಾವಣೆಗಳನ್ನ ಕೂಡ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ಗೆ ಚೀನಾ ಕಡೆಯಿಂದ ಡೀಪ್ ಸೀಕ್ ನಿಂದಾಗಿ ಹೊಡೆತ ಕುದ್ದಿದೆ ಅಂತ ಹೇಳ್ಬಹುದು. ಎಷ್ಟಕ್ಕೂ ಡೀಪ್ ಸೀಕ್ ಅಂದ್ರೆ ಏನು, ಇದರಿಂದಾಗಿ ಎನ್ವಿಡಿಯಾಗೆ ಯಾಕೆ ಜಾಗತಿಕ ಮಟ್ಟದಲ್ಲಿ ಕುಸಿತ ಕಂಡಿದೆ, ಏನು ಇದರಿಂದ ಅಮೆರಿಕಾಗೆ ಆಗುವ ನಷ್ಟ ಏನು, ಡೀಪ್ ಸೀಕ್ ಇಂದ ಆನ್ಪ್ಯಾಸಿವ್ಗೂ ಕೂಡ ಮತ್ತು ಭಾರತೀಯರಿಗೂ ಇದರ ಪರಿಣಾಮ ಏನೆಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ಡಿಟೇಲಿಂಗ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎ I artificial intelligence ಭವಿಷ್ಯದ ಸೂಪರ್ ಪವರ್ಗಳ ಮಹಾಶಕ್ತಿ. ಈ ಶಕ್ತಿಯನ್ನ ತಮ್ಮ ಕೈ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಮೊದಲಿನಿಂದ ಅಮೆರಿಕ ಮತ್ತು ಚೀನಾ ನಡುವೆ ಭಾರಿ ಪೈಪೋಟಿ ನಡೀತಾನೆ ಇತ್ತು. ಒಂದು ಕಡೆಯಿಂದ ಚೀನಾಗಿಂತ ಅಮೆರಿಕ ತುಂಬಾ ಮುಂದೆ ಹೋಗ್ತಾನೆ ಇತ್ತು. ಆದ್ರೆ ಚೀನಾ ಇದೀಗ ಡೀಪ್ ಸೀಕ್ ಎಂಬ ಪ್ರಳಯಾಂತಕ ಎ I ಅನ್ನ ಸೃಷ್ಟಿ ಮಾಡಿ ಅಮೆರಿಕವನ್ನ ಬೀಟ್ ಮಾಡಿದೆ ಅಂತ ಹೇಳ್ಬೋದು. ಇಷ್ಟಕ್ಕೂ ಡೀಪ್ ಸೀಕ್ ಅಮೆರಿಕಾಗೆ ಮಾಡಿದ್ದಾದ್ರೂ ಏನು ಅಂತ ನೋಡೋದಾದ್ರೆ, ಅಮೆರಿಕದ ಟೆಕ್ ಲೋಕ ಶೇಕ್ ಆಗಿರೋದ್ರಿಂದ ಎ I ಕ್ರಾಂತಿಗೆ ದೊಡ್ಡ ಶಕ್ತಿಯಾಗಿದ್ದ ಎನ್ವಿಡಿಯಾ ಮಖಾಡೆ ಮಲಗಿದೆ. ಡೀಪ್ ಸೀಕ್ ಹೊಡೆತಕ್ಕೆ ಎನ್ವಿಡಿಯಾದ ಮೇಲಿರುವ ಷೇರುಗಳು ಹದಿನೇಳು ಪರ್ಸೆಂಟ್ ನಷ್ಟು ಕೊಚ್ಕೊಂಡು ಹೋಗಿದೆ. ಸೊ ಒಂದೇ ದಿನದಲ್ಲಿ ಎನ್ವಿಡಿಯಾದ ಐದುನೂರ ತೊಂಬತ್ಮೂರು ಬಿಲಿಯನ್ ಡಾಲರ್ ನೆಲ ಕಚ್ಚಿ ಹೋಗಿದೆ ಅಂತ ಹೇಳ್ಬೋದು. ಎಷ್ಟಕ್ಕೂ ಐದುನೂರ ತೊಂಬತ್ಮೂರು ಬಿಲಿಯನ್ ಡಾಲರ್ ಅಂದ್ರೆ ಭಾರತದ ಪ್ರಕಾರ, ಭಾರತದ ಕರೆನ್ಸಿಯ ಪ್ರಕಾರ ಐವತ್ತು ಲಕ್ಷ ಕೋಟಿ ರೂಪಾಯಿ ಒಂದೇ ದಿನದಲ್ಲಿ ನಷ್ಟ ಬಂದಿದೆ ಅಂತ ಹೇಳ್ಬೋದು. ಏನು ಇದರಿಂದಾಗಿ ಸ್ಟಾಕ್ ಮಾರ್ಕೆಟ್ ಇತಿಹಾಸದಲ್ಲಿಯೇ ಇದು ಅತಿ ದೊಡ್ಡ ಕುಸಿತ ಅಂದ್ರೂ ತಪ್ಪಾಗಲ್ಲ. ಏನು ಕಡಿಮೆ ಖರ್ಚಿನಲ್ಲಿ ಎ I deep seek ಟ್ರಂಪ್ಗೆ ಡಿಚ್ಚಿ ಹೊಡೆದಿದೆ ಅಂತ ಹೇಳ್ಬೋದು. ಅಮೆರಿಕ ಹೇಳೋ ಪ್ರಕಾರ ಎ I ಮಾಡೆಲ್ಗಳನ್ನ ಡೆವಲಪ್ ಮಾಡೋಕೆ ಸಾಕಷ್ಟು ಪರಿಶ್ರಮ ಬೇಕು, ನೂರಾರು ಕೋಟಿ ಹಣ ಬೇಕು, ಅತ್ಯಾಧುನಿಕ ಜಿ ಪಿ ಯು ಬೇಕು. ಇವೆಲ್ಲ ಸಾಮಾನ್ಯ ತಲೆಗಳಿಗಲ್ಲ ಅಂತೆಲ್ಲ ಅಮೆರಿಕ ಹೇಳ್ತಿತ್ತು. ಆದ್ರೆ ಇದೀಗ ಡೀಪ್ ಸೀಕ್ ಕೆಲವೇ ತಿಂಗಳಿನಲ್ಲಿ ಇದೆಲ್ಲವನ್ನ ಮಾಡಿ ತೋರಿಸ್ಬಿಟ್ಟಿದೆ. ಡಿಸೆಂಬರ್ನ ಕೊನೆ ವಾರದಲ್ಲಿ ಮೊದಲ ಮಾಡೆಲ್ನ ರಿಲೀಸ್ ಮಾಡಿದ ಡೀಪ್ ಸೀಕ್ ಒಂದೇ ತಿಂಗಳಲ್ಲಿ ಮತ್ತೊಂದು ಮಾಡೆಲ್ ಬಂದಿದ್ದು ನೋಡಿ ಜಗತ್ತು ಗಾಬರಿಯಾಗಿದೆ. ಇನ್ನು ಡೀಪ್ ಸೀಕ್ ಇಂದಾಗಿ ಇಷ್ಟೆಲ್ಲ ಹೊಡೆತ ತಿಂದಿರುವ ಅಮೆರಿಕ ಮುಂದಿನ ಪ್ರಯೋಗ ಏನೆಂಬುದು ಕಾತುರದಲ್ಲಿದೆ. ಇನ್ನು ONPASSIVE ಕೂಡ ಎ I ಕಂಪನಿಯಾಗಿದ್ದು, ಡೀಪ್ ಸೀಕ್ ಮತ್ತು ONPASSIVE ನಡುವಿನ ವ್ಯತ್ಯಾಸಗಳು ಏನಿದೆ ಎಂಬುದನ್ನ ಇಲ್ಲಿ ಗಮನಿಸೋದಾದ್ರೆ, ಮೊದಲಿಗೆ ONPASSIVE ನ ಫೋಕಸ್ ಕಡೆ ನೋಡೋದಾದ್ರೆ ಬಿಸಿನೆಸ್ ಆಟೋಮೇಷನ್, ಮಾರ್ಕೆಟಿಂಗ್ ಮತ್ತು ಎ I powered by solutions ಗಳನ್ನ ನೀಡುತ್ತೆ. ಇನ್ನು ಇದರ ಗುರಿಯನ್ನು ನೋಡೋದಾದ್ರೆ ಬಿಸಿನೆಸ್ ಕಂಪ್ಲೀಟ್ ಆಗಿ ಎ I ಪರಿಸರವನ್ನ ನೀಡುತ್ತೆ ಅಂತ ONPASSIVE ನಲ್ಲಿ ಹೇಳ್ತಾ ಇದೆ. ಇನ್ನು ಇದರ ಸೇವೆ ಯಾವ ರೀತಿ ಇದೆ ಅನ್ನೋದನ್ನ ನೋಡೋದಾದ್ರೆ marketing tools, website builder, email marketing ಇವೆಲ್ಲವೂ ONPASSIVE ನ ಫೋಕಸ್ ಮತ್ತು ಗುರಿಯಾಗಿದೆ. ಇನ್ನು ಇದೇ ರೀತಿ ಡೀಪ್ ಸೀಕ್ ನ ಫೋಕಸ್ ಅನ್ನ ನೋಡೋದಾದ್ರೆ A I research, natural language processing ಮತ್ತು ಡಾಟಾಗಳ ಬಗ್ಗೆ ವಿಶ್ಲೇಷಣೆಯನ್ನ ಮಾಡುತ್ತೆ. ಇದರ ಗುರಿ ಮತ್ತು ಸೇವೆಯನ್ನ ನೋಡೋದಾದ್ರೆ ಡೆವಲಪಿಂಗ್ ಎ I models ಮತ್ತು ಟೂಲ್ಸ್. ಇನ್ನು ಇದರ ಸೇವೆ ಎ I based ಬಗೆಗೆ ವಿಶ್ಲೇಷಣೆ, ಲ್ಯಾಂಗ್ವೇಜ್ ಮಾಡೆಲ್ಸ್ ಮತ್ತು ಕಸ್ಟಮ್ ಎ I ಸೊಲ್ಯೂಷನ್ಗಳ ಬಗೆಗೆ ಪರಿಹಾರವನ್ನ ನೀಡುತ್ತೆ. ಎರಡು ಕಂಪನಿಗಳು ಒಂದೇ ಹೋಲಿಕೆ ಇದ್ದರೂ ಕೂಡ ಆದರೂ ವಿಭಿನ್ನವಾಗಿವೆ. ONPASSIVE ವ್ಯವಹಾರಗಳಿಗೆ ಸಂಪೂರ್ಣ ಎ I ಪರಿಸರವನ್ನ ನೀಡಿದ್ರೆ, ಇನ್ನು ಡೀಪ್ ಸೀಕ್ ಎ I ತಂತ್ರಜ್ಞಾನ ಮತ್ತು ಸಂಶೋಧನೆಯ ಮೇಲೆ ಹೆಚ್ಚು ಕೇಂದ್ರೀಕರಿಸಿದೆ. ಸದ್ಯದ ಅಮೆರಿಕ ಪರಿಸ್ಥಿತಿಯು ಮಕಾಡೆ ಮಲಗಿದ್ದು, ಕೊನೆ ಗಳಿಗೆಯಲ್ಲಿ ಅಮೆರಿಕದ ಅಧ್ಯಕ್ಷರಾದ ಟ್ರಂಪ್ ಚೈನಾಗೆ ಟಕ್ಕರ್ ಕೊಡಲು ಉಳಿದಿರುವ ಅವಕಾಶ ONPASSIVE ಎ I tech ಅಂತಾನೆ ಹೇಳ್ಬಹುದು. ಒಂದು ವೇಳೆ ಟ್ರಂಪ್ ONPASSIVE ಪರ ಬ್ಯಾಟ್ ಬೀಸಿದರೆ ಕಂಪನಿ ಮತ್ತಷ್ಟು ಬಲಿಷ್ಠ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಟ್ರಂಪ್ನ ಪ್ರಕಾರ ಮುಂದಿನ ಬದಲಾವಣೆಗಳು ಹೇಗೆಲ್ಲ ಬದಲಾವಣೆ ಆಗುತ್ತೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ. ಹಾಗಾಗಿ ONPASSIVE ನ ಕಾರ್ಯಗಳು ತಮ್ಮ ಪ್ರಾಡಕ್ಟ್ ಗಳನ್ನ ಲಾಂಚ್ ಆಗದೆ ಇರೋಕೆ ಕಾರಣಗಳು ಇರಬಹುದು, ಗೊತ್ತಿಲ್ಲ. ಸೊ ಇದಾಗಿತ್ತು ONPASSIVE ತಡ ಆಗ್ತಿರೋದು ಯಾಕೆ ಎಂಬ ಗೊಂದಲ ಮತ್ತು ಸಂಶಯಗಳ ಬಗ್ಗೆಗೆ. ಯಾರಿಗೆ ಈ ಮಾಹಿತಿ ಇಷ್ಟ ಆಗಿದೆ, ಖಂಡಿತ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.